ಎಷ್ಟೊಂದು ಸುಂದರವಾಗಿ ಸೃಷ್ಟಿಸಿದಾನೆ ಈ ವನದೇವತೆಯನ್ನ. ಇತಿಹಾಸದ ರಾಜ ಮಹಾರಾಜರ ಚಿತ್ರಣಗಳು ಎಷ್ಟೊಂದು ಚೆನ್ನಾಗಿವೆ ಅಲ್ಲ. ಇಂಥ ಚಿತ್ರಗಳು ನಿರ್ಮಿಸಿದ ಕಲೆಗಾರ ಎಂಥ ಚತುರನಾಗಿರಬೇಕು.
ವಾಹ್ ವಾಹ್, ಇದಾವ ವಸಂತ ಮಾಸದ ಕೋಗಿಲೆ ಕುಹು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಮೈಮಾಟ! ಆ ಸೂರ್ಯನ ಕಿರಣಗಳಿಗೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಆ ಪುಷ್ಪದ ಮಕರಂದವನ್ನ ದುಂಬಿ ಬಂದು ಹೀರುವಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನ ಹೀರಲೇಬೇಕು. ಶ್ರೀಗಂಧದ ಬೊಂಬೆಯಂತಿರುವ ಇವಳ ಪ್ರತಿಯೊಂದು ಅಂಗಕ್ಕೆ ಮುತ್ತಿಟ್ಟು ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಇವಳು ವೀರಗೌಡನ ತಂಗಿ ಮಹಾಲಕ್ಷ್ಮಿ. ಹಾ, ಮಹಾಲಕ್ಷ್ಮಿ ಅವರೇ,
ಯಾರವರು?
ಹಾ, ಹೆದರಬೇಡ, ನಾನು ನಿಮ್ಮಣ್ಣನ ಸ್ನೇಹಿತ ಮನೋಹರ.
ಓಹೋ, ಗೊತ್ತಾಯ್ತು. ತಾವಿಲ್ಲಿಗೆ ಏಕೆ ಬಂದ್ರಿ?
ನಿತ್ಯ ರಕ್ಷಣೆಯ ಪಂಜರದಲ್ಲಿರಬೇಕಾದ ಅರಗಿಳಿ ಎಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ ಪಾಪ, ಅದಕ್ಕೆ ಇಲ್ಲಿ ಯಾವುದಾದರೂ ದುಂಬಿ ಬಂದು ಚುಂಬಿಸಬಹುದು ಎಂದು ನಿನ್ನ ರಕ್ಷಣೆಗೆ ನಾನೇ ಧಾವಿಸಿ ಬಂದೆ.
ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿಲ್ಲಿಂದ ಹೊರಟು ಹೋಗ್ಬೋದು.
<laughs> ನಾನು ಇಲ್ಲಿಂದ ಹಾಗೇ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತಿರುವ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏ ಮೂರ್ಖ, ನಾನು ಯಾರು? ಈ ಊರಿನ ಕೋಟ್ಯಾಧೀಶ್ವರ MLA ವೀರಗೌಡರ ತಂಗಿ ನಾನು. ಅಂದಾಗ ನನ್ನ ಕೊರಳಿಗೆ ತಾಳಿ ಕಟ್ಟಿದೆ ಅಂತ ಹೇಳ್ತಾ ಇದ್ದೆಲ್ಲ, ಇದೆಲ್ಲ ನಿನಗೆ ಭ್ರಮೆ ಹಿಡಿದಿದೆ.
ಭ್ರಮೆ? ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಅನುಭವಿಸಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಲೇ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, ಎಲ್ಲ MLA ತಂಗಿ ಆಗಿರಬಹುದು, ಆದರೆ ನನ್ನ ಕಾಮ ಪ್ರೇಮದ ಕತ್ತಲೆಯ ಕಾಯಕ್ಕೆ ಇದಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ನಾನಿನ್ನ ಪತಿಯೆಂದು ಒಪ್ಪಿಬಿಡು. ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ ಈ ಕರಿಮಣಿಯ ಸರವನ್ನ.
ಅದು ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಪ್ರೀತಿ ಪ್ರೇಮದ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದೆ ಅಪ್ಪಿ ನಿಲ್ಲುವುದು ತೂತು ಬಿದ್ದ ದೋಣಿಗೆ ಸಮ ಇದೆಯಾ? ಹೆಣ್ಣು ಮನಸ್ಸು ಮಾಡಿದ್ರೆ ಈ ನಿನ್ನ ಕತ್ತನೆ ಕತ್ತರಿಸುವ ದುರ್ಗಿಯಾಗಬೇಕಾಗುತ್ತೆ. ಎಚ್ಚರ
ಎಚ್ಚರ, ನನಗೆ ಎಚ್ಚರ, ಅದು ಈ ವೀರಾದಿ ವೀರನಿಗೆ ಎಚ್ಚರ. ಲೇ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಕೇಳು ಈ ಕಲಿಯುಗದ ಹೆಣ್ಣುಗಳ ಕಥೆಯನ್ನ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಹೆಣ್ಣುಗಳು ಮರೆಮಾಚಿ ಕುಳಿತಿದ್ದಾರೆ ಗೊತ್ತಾ? ಬೆಳಗೆದ್ದು ದನಕರುಗಳಿಗೆ ಮೇವು ಮಾಡಿಕೊಂಡು ಬರುತ್ತೇನೆಂದು ಗಂಡನಿಗೆ ಹೇಳಿ ಬಣಿವೆಯ ಸಂಧಿಯಲ್ಲಿ ಊರ ಮಿಂಡನ ಜೊತೆ ಸರಸವಾಡುವ ಹೊಲಸು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆ ಸಿಕ್ಕ ಸಿಕ್ಕ ಗಂಡಸರಿಗೆ ಸಿಕ್ಕಲ್ಲಿಯೇ ಸೆರಗು ಹಾಸಿ ಪಾಪದ ಪಿಂಡ ತೆಗೆಸಿಕೊಂಡ ಭಂಡ ಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಗಂಡನೇ ಗರುಡ ಧ್ವಜನೆಂದು ಗಂಡನೆದುರಿಗೆ ಬಣ್ಣ ಬಣ್ಣದ ಮಾತುಗಳನ್ನಾಡಿ ಮುಚ್ಚಿ ಮರೆಯಾಗಿ ಮಿಂಡನ ಕೈ ಹಿಡಿದು ಬಾಳುವ ಭಂಡ ಗರತೀರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಯಾಕೆ, ತಾಳಿ ಕಟ್ಟಿದ ಗಂಡನಿಗೆ ಮಾಟ ಮಂತ್ರ ಮಾಡಿಸಿ ಗಂಡನೆದುರಿಗೆ ಮಿಂಡನೊಂದಿಗೆ ಮಲಗುವ ಲಜ್ಜೆಗಟ್ಟ ಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಲೇ ಲಕ್ಷ್ಮಿ, ಈಗ ನೀ ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಸಾಕುವೆ ಈ ನಿನ್ನ ಹಾಳು ಸಮಾಜದಲ್ಲಿ. ಎಚ್ಚರ, ನನಗೆ ಎಚ್ಚರ.
ಅಂದ್ರೆ ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೇ ಎಂದು ಕೇಳುತ್ತಿರುವೆಯಲ್ಲ ಲಕ್ಷ್ಮಿ, ಬಹಳ ದಿನಗಳಿಂದ ನಿನ್ನನ್ನ ಈ ನನ್ನ ಹೃದಯ ಮಂದಿರದಲ್ಲಿಟ್ಟು ನಿತ್ಯ ಆರಾಧಿಸುತ್ತಿರುವೆ. ನೀನಿದನ್ನ ಕಿತ್ತಿಸೇ ಬೇಡ ಲಕ್ಷ್ಮಿ, ಕಿತ್ತಿಸೇ ಬೇಡ.
ಒಂದು ವೇಳೆ ಅದನ್ನ ಕಿತ್ತು ಬಿಸಾಕಿದ್ರೆ?
<laughs> ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರವೆಂಬ ಶೀಲವನ್ನ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ.
ಮುಚ್ಚೋ ಬಾಯಿನ. ನಿನ್ನಂತವನ ಕಠೋರ ಮಾತಿಗೆ ಹೆದರಿಗುವ ಪವಿತ್ರವಾದ ನನ್ನ ಶೀಲವನ್ನು ಹಾಳು ಮಾಡಿಕೊಳ್ಳುವ ಹೆಣ್ಣಲ್ಲ ನಾನು. ನಾನು ಕಚ್ಚಾ ಕುಲದಲ್ಲಿ ಹುಟ್ಟಿದವಳು ಅಲ್ಲ. ಈ ನಾಡನ್ನೇ ಬೆಳಗುವ ನಾಡಗೌಡರ ದೊರೆ ಮಗಳು ನಾನು. ಬಾರಲೋ, ಗಂಡ ಸಾಗಿದ್ರೆ ಮುಂದಕ್ಕೆ ಬಾ.
ಲೇ ಲಕ್ಷ್ಮಿ, ಹೇ, ಹೇ. ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದೀಯಾ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲ್ ಹಾಕಿದೀಯಾ ಹುಚ್ಚು ಹೆಣ್ಣೆ? ಪ್ರೇಮ ದಂಟಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಅಪ್ಸ್ಟಾಲ್ ಒಂದು ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲ್. <laughs> ನನಗೆ ಸವಾಲೆಂದರೆ ಪಂಚ ಪ್ರಾಣ. ಅಂದು ಪಾಂಚಾಲಿಯ ಸೆರಗನ್ನು ಹಿಡಿದ ದುಶ್ಯಾಸನನಿಗಿಂತಲೂ ಕಠೋರವಾಗಿರುವ ಈ ಮನೋಹರ ಎಂದು ನಿನ್ನ ಶೀಲ ಕೆಡಿಸದೆ ಬಿಡಲಾರ. ಬಾರೇ ಬಾ.
ಲೇ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನ.
ಈ ನನ್ನ ಸವಾಲಿನಲ್ಲಿ ಜವಾಬು ಕೊಡಲು ಬಂದಿರುವ ನೀನಾರಲೇ?
ಭಾರತದ ಆರ್ಯ ನಾರಿಯರ ಗರತಿತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕೀಳುವ ಈ ಕುರಿಗಾರ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ.
ಲೇ ವೀರ, ಸತ್ತು ಹೋದವರ ಹೆಸರನ್ನ ಹೇಳಿ ಹೆಚ್ಚಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನ. ಸೂರ ನಾನೆಂದು ನನ್ನೆದುರಿಗೆ ಬಂದವರನ್ನ ಯಾವತ್ತೂ ಜೀವಂತ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಇವಳನ್ನ ಬಿಟ್ಟು ಹೊರಟು ಹೋಗು.
ಲೇ ಮನೋಹರ, ನಿನ್ನಂತ ಕಚಡ ರೌಡಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಗೊಪ್ಪಿಸಿ ಹೋಗಲು ನಾನೇನು ಹೇಡಿಯಲ್ಲ. ಹೆಣ್ಣೆಂದರೇನು? ಈ ಬಜಾರದಲ್ಲಿ ಸಿಗುವ ಹೆಣ್ಣು ಅಂತ ತಿಳಿದಿದ್ದೀಯಾ? ಈ ಹೆಣ್ಣು ನಮ್ಮ ಕರ್ನಾಟಕ ಬಾಹುಟದ ಹಳದಿ ಕೇಸರಿ ಚಿಹ್ನೆ. ಅರಿಶಿಣ ಕುಂಕುಮ ಅಂದ್ರೆ ಗರತಿತನದ ಸಂಕೇತ. ಆ ನಮ್ಮ ಕರ್ನಾಟಕದ ಬಾಹುಟ ಮುಟ್ಟಿದ್ರೆ ನಾವು ಸುಮ್ಮನೆ ಬಿಡೋಲ್ಲ. ಅಂಥದರಲ್ಲಿ ಈ ನಿಜವಾದ ಹೆಣ್ಣನ್ನೇ ನೀ ಮುಟ್ಟಿದ್ದಿ ಎಂದ ಮೇಲೆ ನಿನ್ನನ್ನು ಈ ಕುರಿಗಾರನ ಕೊಟ್ಲಿಯಿಂದ ಕಚ ಕಚನೆ ಕಡಿದು ಹಾಕಿ ಬಿಡುವೆ. ಬಾರಲೆ ಮುಟ್ಟುವಳನ್ನ.
ಬೇಡ ಬೀರ, ಬೇಡ. ನಾ ಮುಟ್ಟಿದರೆ ನೀ ಸುಟ್ಟು ಹೋಗುವೆ. ಸುಮ್ಮನೆ ನನ್ನೊಂದಿಗೆ ಕಾದಾಡಿ ನೀ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
<laughs> ನೀನು ಸೇಡಿಟ್ಟ ಸರ್ಪವಾದರೆ ಅದನ್ನು ಎತ್ತಿ ಗರ ಗರ ಗರನೆ ತಿರುಗಿಸಿ ನೆಲಕ್ಕೆ ಬಗೆಯುವ ಗರುಡನಿದ್ದೇನೆ. ನೀನು ಹೆಚ್ಚಾಗಿ ಚೀರಿದರೆ ಸಿಕ್ಕಂತೆ ಕುರಿ ಹಾಲ ಕುಡಿದು ನಾನು ನಿನ್ನನ್ನು ಗೊತ್ತುವ ಟಗರು ಇದ್ದೇನೆ ಮಗನೇ.
ಟಗರು? ಲೇ ಬೀರ, ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗಲು ಸಾಧ್ಯವಿಲ್ಲ. ಇದೊಂದು ಸಲ ಹೋಗ್ಲಿ, ಮುಂದೆ ನೋಡ್ತಾ ಇರು. ಈ ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಹೇಗೆ ಕೆಳಗೆ ಬಿದ್ದು ವಿಲವಿಲನೆ ವಿಲವಿಲನೆ ಬಂದು ಆಡುತ್ತೆ ಅಂತ. ಬರ್ತೀನಿ.
ಹೋಗಲೇ ಹೋಗು. ಇಂಥದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳುವನಲ್ಲ ಈ ಭೀರ.
ಹಾ, ಯಾರಮ್ಮ ನೀನು? ಇಂಥ ಜಾಗದಲ್ಲಿ ಒಬ್ಬಂಟಿಯಾಗಿ ಬರಬಾರದು, ಹೋಗಿಬಿಡು ಮನೆಯ ಕಡೆ.
ನಾನು ಈ ಊರಿನ MLA ವೀರಗೌಡರ ತಂಗಿ ನಾನು. ನೋಡಿ, ಸರಿಯಾದ ಸಮಯಕ್ಕೆ ಬಂದು ಈ ಕುತ್ತಿನಿಂದ ಪಾರು ಮಾಡಿದೆ ನಿಮಗೆ ಶರಣು ಶರಣಾರ್ಥಿಗಳು.
ಓಹೋ, ಇರಲಿ ಇರಲಿ. ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿಯೇ? ಇರಲಿ, ನಾನೇನು ಬರ್ತೀನಿ.
ನಿಲ್ಲಿ ನಿಲ್ಲಿ ಬೀರನವರೇ. ನೋಡಿ, ಈ ನಿಮ್ಮ ಶೂರ ಧೀರತನಕ್ಕೆ ನಾನು ಮನಸೊತ್ತಿದ್ದೇನೆ. ಕಾರಣ, ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಗಂಡನಾಗಬೇಕು ಅಂತ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊ.
ಛೇ ಛೇ, ಎತ್ತೇಳಮ್ಮ, ಎಂಥ ನಿರ್ಧಾರ ನಿನ್ನದು! ನಿನ್ನಣ್ಣ ಮೊದಲೇ ನನ್ನ ಬದ್ಧವೈರಿ. ಅದಲ್ಲದೆ ನೀನು ಬಹಳ ಬಹಳ ಸಾಲಿ ಕಲ್ತಾಕಿ, ನಾನು ಸಾಲಿ ಕಲಿಯದ ಶತದಡ್ಡ, ಮೇಲಾಗಿ ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿಯ ಹೊಂದಾಣಿಕೆ? ಈ ನಿರ್ಧಾರವನ್ನು ಹಿಂದಕ್ಕೆ ತೆಗೆದುಕೋ.
ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇರೋದಿಲ್ಲ. ನಾನು ಕಲಿತವಳಾದ್ರೆ ಏನಾಯ್ತು, ಶ್ರೀಮಂತರ ತಂಗಿ ಆದ್ರೆ ಏನಾಯ್ತು, ಸದಾ ನಾನು ನಿಮ್ಮ ಸೇವಕಿಯಾಗಿರ್ತೀನಿ. ನಿಮ್ಮ ಕುರಿಮರಿಯನ್ನು ಕಾಯ್ತಾ ನಿಮ್ಮ ಹೆಸರು ತರ್ತೀನಿ. ದಯವಿಟ್ಟು ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ. ನನ್ನ ಕೈ ಮಾತ್ರ ನೀವು ಬಿಡಬೇಡಿ.
ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣನೂ ಮಾಡಿಯೇ ಬಿಟ್ಟಿಯಾ? ಅಯ್ಯೋ ಮಾರುತೇಶ, ಈಗ ಏನು ಮಾಡಲಿಯಪ್ಪ ನಾನು? ಈ ವಿಷಯ ಅಣ್ಣನಿಗೆ ಹೇಳುವುದಾದರೂ ಹೇಗೆ? ಇದೊಳ್ಳೆ ಆ ಕವಿರತ್ನ ಕಾಳಿದಾಸನ ಕಥೆಯಾಯಿತಲ್ಲ.
ನೋಡಿ, ಕವಿರತ್ನನ ಹೆಂಡತಿ ಅವನನ್ನ ಕಾಳಿದಾಸನಾಗಿ ಮಾಡಿದಳು. ಈ ನಿಮ್ಮ ಹೆಂಡತಿ ನಿಮ್ಮನ್ನ ರಾಜನನ್ನಾಗಿ ಮಾಡ್ತಾಳೆ. ಬಾ ವೀರಣ್ಣ.
ಈ ಮಾತು ಸತ್ಯವೇ?
ಅಯ್ಯೋ, ನನ್ನ ಆಣೆ ನಿಮ್ಮ ಆಣೆ, ಈ ವನದೇವತೆ ಆಗಿ ಈ ಮಾತು ಸತ್ಯ ಸತ್ಯ ಸತ್ಯ.
ಇದನ್ನು ನಾನು ನಂಬಲೆ?
ಅಯ್ಯೋ, ನಂಬ್ರಿ ನಂಬ್ರಿ.
ಹಾಗಾದರೆ ಈ ಮನಸ್ಸಿಗೊಂದು ಗಾನೆ ಸುದೆ ನುಡಿಸುವಿಯಾ?
ಆಯ್ತು ಬಾ ವೀರಣ್ಣ, ನನ್ನ ಮನದ ಶೂರ, ನೀವ್ ಹೇಗೆ ಹೇಳ್ತೀರ ಹಾಗಾಗ್ಲಿ.
ಪ್ರೇಮವೇ.
ಲಕ್ಷ್ಮಿ, ನಡೆ, ನಿಮ್ಮ ಮನೆ ಕಡೆಗೆ ಬಿಟ್ಟು ಬರ್ತೀನಿ.
ಆಯ್ತು, ಬನ್ನಿ ಹೋಗೋಣ.
ಹೋಗು ಹೋಗು ಸೊಕ್ಕಿನ ಹೆಣ್ಣೆ ಹೋಗು. ನಿನಗೇನು ಗೊತ್ತು ಈ ಮನೋಹರನ ಕಪಟ ನಾಟಕದ ಸನ್ನಿವೇಶ ಎಂದು ನನ್ನ ಕೈವಶವಾಗಬೇಕಾಗಿದ್ದ ನೀನು ಹೋಗಿ ಹೋಗಿ ಆ ಶತದಡ್ಡ ಅನಾಥ ಬೀರನ ಕೈ ಹಿಡಿದಿಯಲ್ಲ. ಇದರ ಸೇಡಿನ ಕಿಡಿಯನ್ನ ಈ ಒಂದು ಫೋಟೋದಿಂದ ನಿನ್ನಣ್ಣನ ತಲೆ ಕೆಡಿಸಿ ನಿನ್ನ ಜೀವನವೇ ಸರ್ವನಾಶ ಮಾಡಿ ಮುಂದೊಂದು ದಿನ ನಿನಗೆ ವಿಧವೆಯ ಪಟ್ಟ ಕಟ್ಟಿ ನಿನ್ನಂಗ ಸುಖ ನಾ ಸವಿಯದಿದ್ದರೆ ನಾನು ನರನಾಗರ ಮನೋಹರನೇ ಅಲ್ಲ.